ಸರ್, ಇವತ್ತು ಕರ್ನಾಟಕ ಬಂದ್ ನಡೀತಾ ಇದೆ. ಕರ್ನಾಟಕ ಬಂದ್ ಬಹಳಷ್ಟು ಜನ ಬರೀ ಕೇವಲ ನೈತಿಕವಾಗಿ ಬೆಂಬಲ ಅಷ್ಟೇ ಕೊಟ್ಟಿದ್ದಾರೆ.
ಬಂದು ಕರ್ನಾಟಕದ ಜನರ ಭಾಷೆ, ಬದುಕು, ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಮೂಲ ಸೌಕರ್ಯಗಳ ಸಂರಕ್ಷಣೆಗೆ ನಿರಂತರವಾಗಿ ಈ ಥರ ಬಂದ್ಗಳು, ಹೋರಾಟಗಳು ಮಾಡ್ತಾನೆ ಬಂದಿದ್ದಾರೆ. ಅದು ಪ್ರಜಾಸತ್ತಾತ್ಮಕ ಮಾಡೋದಕ್ಕೆ ಯಾರಿಗೆ ಬೇಕಾದರೂ ಅಧಿಕಾರ ಇದೆ, ಹಕ್ಕಿದೆ ಇದು ಕಾನ್ಸ್ಟಿಟ್ಯೂಷನಲ್ಲಿ. ಮಹಾರಾಷ್ಟ್ರ ಪದೇ ಪದೇ ಅನವಶ್ಯಕವಾಗಿ ಈ ಥರ ಸೌಹಾರ್ದತೆಯಿಂದ ಇರಬೇಕು. ಸೆಟಲ್ಡ್ ಮ್ಯಾಟ್ರ್ ಅದು, ಗಡಿ ಪ್ರದೇಶದ್ದು ಸೆಟಲ್ಡ್ ಆಗಿರೋ ವಿಷಯಕ್ಕೆ ತಕರಾರು ತಗೊಂಡು ಎರಡು ರಾಜ್ಯಗಳ ಸೌಹಾರ್ದತೆಯನ್ನು, ನೆಮ್ಮದಿಯನ್ನು ಹಾಳು ಮಾಡೋದು ಸರಿಯಲ್ಲ. ವಾಟಾಳ್ ನಾಗರಾಜ್ ಅವರು, ಸಾರಾ ಗೋವಿಂದವರು, ಬೇರೆ ಬೇರೆ ಸಂಘಟನೆಗಳು ಬಂದ್ಗೆ ಕರೆ ಕೊಟ್ಟಿದ್ದಾವೆ. ಅವು ಸ್ವಯಂ ಪ್ರೇರಿತವಾಗಿ ಸಾರ್ವಜನಿಕರಿಗೆ ತೊಂದರೆ ಆಗದೇ ಬಲವಂತ ಪಡಿಸ್ದೇ ಮಾಡೋದಕ್ಕೆ ಯಾರ್ದೂ ತಕರಾರಿಲ್ಲ. ಅವರು ಮಾಡ್ತಾ ಇದ್ದಾರೆ, ಅದಕ್ಕೆ ಯಾರ್ದೂ ವಿರೋಧ ಇಲ್ಲ.
ಡಾಕ್ಟರ್, ನಿನ್ನೆ ಸದನದಲ್ಲಿ ಬಿಜೆಪಿಯವರ ವರ್ತನೆ ಬಗ್ಗೆ ಬಹಳಷ್ಟು ದೊಡ್ಡ ಮಟ್ಟಿಗೆ ಟೀಕೆ ಆಗ್ತಿದೆ. ತಾವು ಕೂಡ ನಿನ್ನೆ ಸದನದಲ್ಲಿ
ನಾನು 40 ವರ್ಷ ಆಯಿತು ಅಸೆಂಬ್ಲಿಗೆ ಹೋಗಿ.
ಏಯ್
1985 to 2025, 40 ಆಗಲಿಲ್ವಾ?
ಆಗಿದೆ.
ಯಾವತ್ತೂ ನಾನು ಈ 40 ವರ್ಷದಲ್ಲಿ ಈ ಥರ ವರ್ತನೆ ನೋಡಲಿಲ್ಲ. ವೆಲ್ಗಿಡಿದು ಗಲಾಟೆ ಪ್ರತಿಭಟನೆ ಮಾಡಲಿ, ಹಕ್ಕಿದೆ. ಆದರೆ ಸ್ಪೀಕರ್ ಅವರ ಕೂತಿರೋ ಸ್ಥಾನಕ್ಕೆ ಹೋಗಿ ಗಲಾಟೆ ಮಾಡಿ ಕಲಾಪದ ಕಾರ್ಯಕ್ಕೆ ಅಡಚಣೆ ಉಂಟು ಮಾಡಿ ಪೇಪರನ್ನು, ಪತ್ರಿಕೆಗಳನ್ನು ಅವರು ಹರಿದು ಮುಖದ ಮೇಲೆ ಬಿಸಾಡೋದು, ಅದು ಪಾರ್ಲಿಮೆಂಟ್ರಿ ಡೆಮಾಕ್ರಸಿಗೆ it's a great insult.
ಈ 18 ಜನರ ಸಸ್ಪೆಂಡ್ ಸರಿಯಾದ ಕ್ರಮ ಅಂತೀರ ಡಾಕ್ಟರ್?
ಎರಡು ಬೇರೆ ಸ್ಪೀಕರ್ಗೆ ಬೇರೆ ಆಪ್ಷನ್ ಇರಲಿಲ್ಲಲ್ಲ. There is no option for speaker. ಅದೆಲ್ಲ ನೋಡಿ ಅವರು ತೀರ್ಮಾನ ಮಾಡಿದ್ದಾರೆ. ಬೇರೆ ಬೇರೆ ರೂಲಿಂಗ್ ನೋಡಿದ್ದಾರೆ, ಕೋರ್ಟ್ಗಳ ತೀರ್ಮಾನ ನೋಡಿದ್ದಾರೆ, ಅವೆಲ್ಲ ನೋಡಿನೇ ತಗೊಂಡಿದ್ದಾರೆ ಅದನ್ನು.
ಡಾಕ್ಟರ್, ನಿಮ್ಮ ಪಾರ್ಟಿ ಒಳಗಡೆ ಈಗ ಏನು ಹನಿ ಟ್ರಾಪ್ ಬಗ್ಗೆ ಚರ್ಚೆ ಆಗ್ತಾ ಇದೆ. ರಾಜಣ್ಣ ಅವರು ಕೂಡ ಅದ್ರ ಬಗ್ಗೆ ಸೆಷನ್ಲಿ ಕೂಡ ಮಾತನಾಡಿದ್ದಾರೆ.
ಈಗಾಗಲೇ ಅವರು ಹೇಳಿದ್ದಾರೆ, ಈ ಥರ ಹನಿ ಟ್ರಾಪ್ ಅನ್ನೋದು ಒಂದು ಖಾಸಗಿ ಜೀವನದ ಗೌಪ್ಯತೆಯನ್ನು ಹಾಳು ಮಾಡುವಂಥ ಒಂದು ವ್ಯವಸ್ಥಿತವಾದ ಸಂಚು ಮತ್ತು ವ್ಯಕ್ತಿ ಅಥವಾ ವ್ಯಕ್ತಿಗಳ ಚಾರಿತ್ರ್ಯ ಹರಣ ಮಾಡ್ತಾ, ವ್ಯಕ್ತಿತ್ವವನ್ನು ಹಾಳು ಮಾಡ್ತಾ ಮತ್ತು ಅವರನ್ನು ಶೋಷಣೆ ಮಾಡುವಂಥ ಒಂದು ವ್ಯವಸ್ಥಿತವಾದಂಥ ಪಿತೂರಿ ಇದು ಈ ನಿನ್ನೆದೇ ಅಲ್ಲ, ವರ್ಷಗಳ ದಶಕಗಳಿಂದ ಈ ಥರದ್ದು ಇದೆ. ದೇಶದಲ್ಲಿ ಭದ್ರವಾದಂಥ ಒಂದು ಕಾಯ್ದೆಯನ್ನು ತರಬೇಕು. ಹೇಳಿ ನಿಮ್ಮದನ್ನು.
ಸದನದಲ್ಲಿ ಸಚಿವರು ಈ ರೀತಿಯಾದ ದುಃಖ ತೋಡ್ಕೊಳ್ತಾರೆ ಅಂದ್ರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಏನಾಗ್ತದೆ ಅಥವಾ ಏನಾಗ್ತಾ ಇದೆ ಇದ್ರ ಹಿಂದೆ ಅಂತ?
ಕಾನೂನು ಸುವ್ಯವಸ್ಥೆಗೂ ಈ ಹನಿ ಟ್ರಾಪ್ನ ಪ್ರಸ್ತಾಪನೆಗೂ ಸಂಬಂಧ ಇಲ್ಲ. ಕಾನೂನು ಸುಭದ್ರವಾಗಿದೆ, ಕಾನೂನು ಸುಭದ್ರವಾಗಿದೆ.
ಅಲ್ಲ.
ಅವರು ಮಂತ್ರಿಗಳೇ ಅವರು ಹೇಳಿದ್ದಾರೆ. ಹೇಳಿದ ಮೇಲೆ ಗೃಹ ಮಂತ್ರಿಗಳು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇದನ್ನು ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಉನ್ನತ ಮಟ್ಟದ ತನಿಖೆ ನಡೆಸಿದ ಮೇಲೆ there is the matter.
ಅಲ್ಲಲ್ಲ, ರಾಜಣ್ಣ ಅವ್ರು ಹೇಳ್ತಾರೆ ನಮ್ಮ ಪಕ್ಷದವರೇ
ಅಲ್ಲ,
ಪಕ್ಷದವರೇ ಅಂತ.
ಮಾಡ್ತಿರ್ಬೋದು. ಆ
ಅದು ಯಾರು ಏನು ಎತ್ತಂತ ಗೊತ್ತಿಲ್ಲ. Truth will be revealed after an enquiry.
ಯಾಕೆ ನಿಮ್ಮ ಪಕ್ಷದ ಅಧ್ಯಕ್ಷರ ವಿರುದ್ಧನೇ, DK Shivakumar ಅವ್ರ ವಿರುದ್ಧನೇ ಕೇಳಿ ಬರ್ತಾ ಇದೆ ಆರೋಪಗಳು.
ಏ ಯಾರು ಹೇಳಿದ್ದೀರಿ?
ಕೆಲವರೆಲ್ಲ ಆರೋಪ ಮಾಡ್ತಾ ಇದ್ದಾರೆ ಅವ್ರ ಮೇಲೆ.
ಯಾರು ಬಾಯಿಗೆ ಬಂದು ಹೇಳಿದವರೆಲ್ಲ ಈಗ ಮಾದೇವಪ್ಪ ಮಾಡಿದ್ದಾನೆ ಅಂದ ತಕ್ಷಣ ಅದು ಫ್ಯಾಕ್ಟ್. ಅದು
ಪಾಲಿಟಿಕ್ಸು ಯಾವ ಕಡೆಗೆ ಹೋಗ್ತಾ
ಯಾವ ದಿಕ್ಕಿಗೆ ಹೋಗ್ತಾ
ಯಾವ
ಇದೆ, ಯಾವ ದಿಕ್ಕಿಗೆ
ಇದೆ ಅಂತ.
ದಿಕ್ಕು ಅದು, ಯಾವ ಹಾದಿ ಹಿಡಿತಾ ಇದೆ ಅಂತ
ಹೋಗ್ತಾ ಇದೆ ಅಂತ, ಯಾವ ಹಾದಿಗೆ ಹೋಗ್ತಾ ಇದೆ ಅಂತ.
ಈಗ ನಮಗೆ ಗೊತ್ತಿರೋಲ್ಲ, ಪಾಲಿಟಿಕ್ಸೇ ಮಾಡಿಬಿಟ್ಟಿದ್ರೆ ಅಂತ ಗೊತ್ತಿರೋಲ್ಲ, ಪಾಲಿಟಿಷಿಯನ್ನೇ ಮಾಡಿದ್ರೆ ಅಂತ ಗೊತ್ತಿಲ್ಲ ನಮಗೆ. We don't know what is that we know.
ನೇರವಾಗಿ 40
CM ಪರ ಇದ್ದವ್ರದ್ದೇ ಈ ರೀತಿ ಪ್ರಕರಣ ಆಗಿದೆ ಅಂತ ಅನ್ನೋದು ತುಂಬಾ.
ಅರೆ ಇವ್ರಿಗೆ ಪರ ವಿರೋಧ ಅಂತೇನಿದೆ ಹನಿ ಟ್ರ್ಯಾಪ್ ಮಾಡೋರಿಗೆ?
ಅಲ್ಲ, ಯಾವಾಗ್ಲೂ ಸಿಎಂ ಪರ ಮಾತನಾಡ್ತಾ ಇದ್ರು.
ಅದೇ ರಾಜಕೀಯ ದುರುದ್ದೇಶ ಅಂತ.
ಅದೇನು ಗೊತ್ತಿಲ್ವಲ್ಲ ನಮಗೆ. What is that we know?
ನೈತಿಕವಾಗಿ ಅಧಪತನಕ್ಕೆ ತಲುಪ್ತಾ ಇದೆಯಾ ರಾಜ್ಯ?
ಡೆಫಿನೆಟಾಗಿ ಇವೆಲ್ಲ ರಾಜಕೀಯ ಕೆಳಗೆ ಇಳಿತಾ ಇದೆ. ಈಗ ಇದನ್ನೇ ಇವನು ಧನಂಜಯ ಖೇರ್ ಅಂತ ಹಿಸ್ಟ್ರಿ ಪ್ರೊಫೆಸರ್ ಇದ್ರು ಹಿಂದೆ, ದೊಡ್ಡ ಇವರು, ಅವರು ಹೇಳಿದರೆ ಮಾರಲ್ ಡಿಗ್ರಡೇಷನ್, ಕಲ್ಚರಲ್ ಡಿಮಾರಲೈಸೇಷನ್ ಅಂತ. ಮಾರಲಿ ಕಡಿಮೆ ಆಗ್ತಿದ್ವಿ, ಸಾಂಸ್ಕೃತಿಕ ಕೆಳಗೆ, ಧರ್ಮನೂ ಕೊಳ್ತೋಗ್ತಾ ಇದೆ. ಸೊ ಈ ಥರ ಪರಿಸ್ಥಿತಿ ಇದೆ. ಸಾರ್ವಜನಿಕ ವ್ಯಕ್ತಿಗಳು ಅದನ್ನು ಎತ್ತಬೇಕು.
CM ಅವರ ರಾಜಕೀಯ ಆರೋಗ್ಯ ಹೇಗಿದೆ ಡಾಕ್ಟರ್? ಅವ್ರ ದೈಹಿಕ ಆರೋಗ್ಯ ಅಲ್ಲ, ರಾಜಕೀಯ ಆರೋಗ್ಯ.
Political health is very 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 strong.
ಹಾಂ, ಅಲ್ಲ ಮುಂದಿನ budget
Is as strong as he was.
ಅಲ್ಲ, ಇನ್ನು ಮುಂದಿನ 3 ವರ್ಷನೂ ಅವ್ರದ್ದೇ ಬಜೆಟ್ ಇದೆಯಾ, ಯಾವ ರೀತಿಯಾಗಿದೆ ಅಂತ?
ಅವ್ರು ಚೀಫ್ ಮಿನಿಸ್ಟ್ರು, ಫೈನಾನ್ಸ್ ಅವ್ರ ಹತ್ರನೇ ಇದೆ.
ಹಾಂ,
ಸಹಜವಾಗಿ ಫೈನಾನ್ಸ್ ಇರೋರು ಬಡ್ಜೆಟ್ ಮಾಡಿಸೋದು.
ಅಲ್ಲ ಇನ್ನೂ 3 ವರ್ಷ 3 ಬಜೆಟ್ ಮಾಡ್ತಾರೆ ಡಾಕ್ಟರ್.
ಅಲ್ಲ, ಕಾಂಗ್ರೆಸ್ ಸರ್ಕಾರದ ಅವಧಿನೇ 5 ವರ್ಷ ಅಲ್ವ, ಈಗ ಎರಡಾಯ್ತು, ಇನ್ನು 3 ಇರ್ತದೆ.
ಇನ್ನು 3 ಇದೆ. ಅಲ್ಲ,
ಸಿದ್ದರಾಮಯ್ಯನವ್ರು ಮಾಡ್ತಾರ ಅಂತ,
ಹಾಂ,
ಸಿದ್ದರಾಮಯ್ಯನವರು
ಸಿದ್ದರಾಮಯ್ಯನವ್ರು ಮಾಡ್ತಾರ ಅಂತ
ಫೈನಾನ್ಸ್ ಅವ್ರ ಹತ್ರನೇ ಇದೆಯಲ್ವಾ?
ಮುಂದಿನ 3 ವರ್ಷ.
ಮುಖ್ಯಮಂತ್ರಿನೂ ಹೌದೇ, ಫೈನಾನ್ಸ್ ಮಿನಿಸ್ಟ್ರು ಹೌದೇ, ನ್ಯಾಚುರಲಿ ಅವರೇ ಮಾಡಿಸ್ತಾರೆ.
ಯಾಕಂದ್ರೆ ಬಿಜೆಪಿ ಅವರು ಡೆಡ್ ಲೈನ್ಗಳು ಕೊಡ್ತಾ ಇದ್ದಾರೆ ಸರ್.
ಅದಕ್ಕೆ ನವೆಂಬರು, ಡಿಸೆಂಬರು,
ಈ ನವೆಂಬರ್ ಅಂತಾರೆ.
ನವೆಂಬರ್, ಡಿಸೆಂಬರ್ ಆ ರೀತಿ.
ಅಕ್ಟೋಬರ್.
BJP ಅವ್ರ ಮನೇನ ಆರ್ಡ್ರಲ್ಲಿ ಇಟ್ಕೊಂಡು, BJP ಅವ್ರ ಮನೇನ ಆರ್ಡ್ರಲ್ಲಿ ಇಟ್ಕೊಂಡು.
ಡಾಕ್ಟರ್, ಕೊನೆಯದಾಗಿ ಸಿದ್ದರಾಮಯ್ಯನವರ ಅಂದರೆ ಭಾಳ ಹೆಚ್ಚಾಗಿ ಸಮರ್ಥನೆ ಮಾಡ್ತಿರೋ ಟಾರ್ಗೆಟ್ ಏನಾರು ಆಗ್ತಾ ಇದ್ದಾರೆ ನಿಮ್ಮ?
ಇಲ್ಲ, ಆ ಥರ ಅನ್ಸೋದಿಲ್ಲ ನಮಗೆ, ಹಾಗೇನು ಅನಿಸಿಲ್ಲ. ಕೆಲವ್ರಿಗೆ ಇರ್ಬೋದು, ಹೊಟ್ಟೆ ಕಿಚ್ಚು ಇರ್ಬೋದು, ಆದರೆ ಆ ಕಾರಣಕ್ಕೇ ಹೆಂಗೆ ಮಾಡಿದ್ರೆ ನಮ್ಮನ್ನು ಮುಗಿಸ್ಬಿಡ್ಬೇಕಾಯ್ತಲ್ಲ ಭಾಳ ಹಿಂದಿನೇ.
ಹಾಂ, ಅದಾಗಲ್ಲ ಅಂತಲೇ ಇರ್ಬೋದೇನೋ ಅಂತ. ಅದು ಆಗಲ್ಲ ಅಂತ ಟ್ರೈ ಮಾಡ್ತಾ ಇಲ್ವಾ ನಿಮ್ಮ ಮೇಲೆ ಅಂತ?
ಆ ಥರ ಏನು ಆ ಥರ ಅನಿಸಲ್ಲ ನಮಗೆ.